Tungabhadra ಜಲಾಶಯದ ಕ್ರಸ್ಟ್ ಗೇಟ್ ಹಾನಿಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಗೇಟ್ ಅಳವಡಿಕೆಗೆ ಟಿಬಿ ಡ್ಯಾಂ ಬೋರ್ಡ್ ಸಿದ್ಧತೆಯನ್ನ ನಡೆಸಿಕೊಂಡಿದೆ. ಸಂಜೆಯಿಂದ ಹೊಸ ಗೇಟ್ ಅಳವಡಿಕೆಯ ಕಾರ್ಯ ಆರಂಭವಾಗಲಿದೆ ಇಂದು ಸಂಜೆಯಿಂದ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇನ್ನು ಹತ್ತೊಂಬತ್ತನೇ ಹೊಸ ಕ್ರಸ್ಟ್ ಗೇಟ್ ಅಳವಡಿಕೆಗೆ ಈಗ ಯತ್ನಿಸಲಾಗ್ತಾ ಇದೆ. ತಜ್ಞರಿಂದ ನೀರಲ್ಲಿಯೇ ಗೇಟ್ ಅನ್ನ ಇಳಿಸಿ ಅಳವಡಿಕೆಗೆ ಯತ್ನಿಸಲಾಗ್ತಾ ಇರುವಂಥದ್ದು. ಹೊಸಪೇಟೆ ಮತ್ತು ಹೊಸಳ್ಳಿಯಲ್ಲಿ ಕ್ರಸ್ಟ್ ಗೇಟ್ ತಯಾರಿ ಕೂಡ ನಡೀತಾ ಇದೆ. ಇವತ್ತು ಸಂಜೆಗೆ ಹೊಸ ಗೇಟ್ ಅನ್ನ ಅಳವಡಿಕೆ ಮಾಡುವ ಕಾರ್ಯ ಆರಂಭಗೊಳ್ಳಲಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇನ್ನು ಈ ಗೇಟ್ ಅಳವಡಿಕೆ ಯಶಸ್ವಿಯಾದ್ರೆ ಅಪಾರ ಪ್ರಮಾಣದ ನೀರು ಉಳಿಯಲಿದೆ ಅಂತಾನೆ ಹೇಳಬಹುದು. ಈಗಾಗಲೇ ಈ ಗೇಟ್ ಮುರಿದಿರುವ ಹಿನ್ನೆಲೆ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಹರಿದು ಹೋಗ್ತಾ ಇದೆ. ಹೀಗಾಗಿ ಆ ಭಾಗದ ರೈತರಲ್ಲೂ ಕೂಡ ಆತಂಕ ಹೆಚ್ಚಾಗಿರುವಂಥದ್ದು. ಒಂದು ನದಿ ಪಾತ್ರದ ಜನರಿಗೆ ಪ್ರವಾಹದ ಆತಂಕ, ಮತ್ತೊಂದು ನೀರು ಖಾಲಿ ಆಗೋದ್ರೆ ಮುಂದಿನ ದಿನಗಳಲ್ಲಿ ಕುಡಿಯೋದಕ್ಕೂ ಕೂಡ ನೀರು ಸಿಗೋದಿಲ್ಲ ಅನ್ನೋ ಭಯ. ಸೊ ಹೀಗಾಗಿ ಇವತ್ತು ಸಂಜೆನೆ ಹೊಸ ಗೇಟನ್ನ ಅಳವಡಿಕೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಕಾರ್ಯಗಳು ಕೂಡ ಜರುಗ್ತಾ ಇದ್ದು, ಇವತ್ತು ಸಂಜೆಯಿಂದ ಹೊಸ ಗೇಟ್ ಅಳವಡಿಕೆಯ ಕಾರ್ಯ ಆರಂಭವಾಗಲಿದ್ದು, ಗೇಟ್ ಅಳವಡಿಕೆ ಯಶಸ್ವಿಯಾದ್ರೆ ಅಪಾರ ಪ್ರಮಾಣದ ನೀರು ಉಳಿಯಲಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಮಂಜುನಾಥ್, ಸದ್ಯಕ್ಕೆ ಈಗ ತಾತ್ಕಾಲಿಕ ಗೇಟ್ ಅನ್ನ ಅಳವಡಿಕೆ ಮಾಡೋದಕ್ಕೆ ಮುಂದಾಗಿದ್ದು, ಇವತ್ತು ಸಂಜೆಗೆ ಈ ಕಾರ್ಯ ಕೂಡ ಆರಂಭ ಆಗುತ್ತೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಏನು ಅಂತ ಹೇಳಿದ್ರೆ ಇವತ್ತು ಸಂಜೆ ಒಳಗಡೆ ಆ ಗೇಟ್ ಅನ್ನ ಅಳವಡಿಸೋದಕ್ಕೆ ಸಿದ್ಧತೆಗಳನ್ನ ಟಿ ಬೋರ್ಡ್ ಇಲಾಖೆ ಸರ್ಕಾರ ಕೂಡ ಮಾಡ್ಕೊಂಡಿದೆ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದೇ ಇಲ್ಲಿ ನಿಜವಾಗ್ಲೂ ಕೂಡ ಒಂದು ಫಿಕ್ಸ್ ಮಾಡ್ತಕ್ಕಂಥ ಅಧಿಕಾರಿಗಳು ಕೂಡ ಒಂದ್ ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅದು ಕರೆಕ್ಟ್ ಆಗಿ ಫಿಕ್ಸ್ ಆಯ್ತು ಅಂದ್ರೆ ಸಮಸ್ಯೆ ಇಲ್ಲ. ಅಲ್ಗೂ ನಾವು ಸುಮಾರು ಹದಿನೈದು ಟಿ ಎಂ ಸಿ ಅಷ್ಟು ನೀರನ್ನ ಸಂಗ್ರಹಿಸಿಡೋದಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಒಟ್ಟಾರೆಯಾಗಿ ಇಡೀ ಸರ್ಕಾರ ಆ ರೀತಿಯಾದಂತ ಪ್ರಯತ್ನಕ್ಕೆ ಕೈ ಹಾಕಿರ್ತಕ್ಕಂಥದ್ದು. ಒಂದು ವೇಳೆ ಆ ಗೇಟ್ ಕರೆಕ್ಟ್ ಆಗಿ ಅದಕ್ಕೆ ಫಿಕ್ಸ್ ಆಯ್ತು ಅಂದ್ರೆ ಸಮಸ್ಯೆ ಇಲ್ಲ, ನೀರನ್ನ ತಡೆ ಹಿಡಿದು ಹಿಡಿದು ಇಡ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ತಾಂತ್ರಿಕ ದೋಷ ಎದುರಾಯ್ತು ಅಂತ ಹೇಳಿದ್ರೆ ಅದು ಫಿಕ್ಸ್ ಮಾಡಿದ್ರು ಕೂಡ ಫಿಕ್ಸ್ ಮಾಡಿದ್ರು ಕೂಡ ಸಮಸ್ಯೆ ಕಂಡು ಬಂತು ಅಂತ ಹೇಳಿದ್ರೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಅಧಿಕಾರಿಗಳು ಕೂಡ ಈ ನಿಟ್ಟಿನಲ್ಲಿ ಕೂಡ ಶ್ರಮ ಪಡ್ತಾ ಇದ್ದಾರೆ. ನಿನ್ನೆ ಹೊಸಪೇಟೆಯ ನಾರಾಯಣ ಸ್ಟೀಲ್ಸ್ ಇಂಜಿನಿಯರಿಂಗ್ ಕಂಪನಿಯಿಂದ ಆ ಗೇಟ್ ಅನ್ನ ತಯಾರು ಮಾಡಿದ್ದಾರೆ. ಇವತ್ತು ಸಂಜೆ ಒಳಗಡೆ ಅದನ್ನ ಫಿಕ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇವತ್ತು ಕೂಡ ಜಿಲ್ಲಾಧಿಕಾರಿಗಳು ಕೂಡ ಈ ಬಗ್ಗೆ ಮಾಹಿತಿಯನ್ನ ಕೂಡ ಜಿ ನ್ಯೂಸ್ಗೆ ಹಂಚ್ಕೊಂಡಿರ್ತಕ್ಕಂಥದ್ದು. ಇವತ್ತು ಸಿದ್ದರಾಮಯ್ಯನವರು ಕೂಡ ಬರ್ತಾರೆ, ವಸ್ತುಸ್ಥಿತಿಯನ್ನ ಅಧ್ಯಯನ ಮಾಡ್ತಾರೆ. ಬಂದ ನಂತರ ಅಧಿಕಾರಿಗಳ ಜೊತೆ ಒಂದಿಷ್ಟು ಆ, ಏನು ಮಾತುಕತೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಬಹುತೇಕ ಇವತ್ತೇ ಆ ತಾತ್ಕಾಲಿಕ ಗೇಟ್ ಅನ್ನ ಫಿಕ್ಸ್ ಮಾಡ್ತಕ್ಕಂತ ಕೆಲಸ ಜರೂರಾಗಿ ನಡೆಯುತ್ತೆ. ಆ ಗೇಟ್ ಒಂದ್ ವೇಳೆ ಫಿಕ್ಸ್ ಆಯ್ತು ಅಂತ ಹೇಳಿದ್ರೆ ಈ ಭಾಗದ ರೈತರು ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆ ನೀರು ಸಾಕಾಯ್ತು ಅಂತ ಹೇಳಿದ್ರೆ ಎರಡು ಬೆಳೆಗಳಿಗೆ ನೀರು ಸಿಗುತ್ತೆ. ಜಿಲ್ಲಾಧಿಕಾರಿಗಳು ಹೇಳಿದಾಗೆ ಹತ್ತೊಂಬತ್ತನೇ ತಾರೀಕಿಂದ ಮಾನ್ಸೂನ್ ಮಳೆ ಸ್ಟಾರ್ಟ್ ಆಗುತ್ತೆ. ಮಲೆನಾಡು ಭಾಗದಲ್ಲಿ ಹತ್ತೊಂಬತ್ತರಿಂದ ಮಳೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾರೆ. ಒಂದು ವೇಳೆ ಆ ಮಳೆ ಏನಾದ್ರೂ ಪ್ರಾರಂಭ ಆಗಿ ಡ್ಯಾಮ್ ತುಂಬಿತು ಅಂತ ಹೇಳಿದ್ರೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ಹಾಗಾಗಿ ಇವತ್ತು ಆ ಗೇಟ್ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು ಕೂಡ ತರಾತುರಿಯಲ್ಲಿ ಅಧಿಕಾರಿಗಳು ಎಲ್ಲ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. Madhu.
Yes, thank you Manjunath Hiremath ನಿಮ್ಮೆಲ್ಲ ಮಾಹಿತಿಗಾಗಿ.
ನೀರು ನಿಲ್ಲಿಸು ಆಯ್ತು, ಹ್ಞೂ, ಭಾಳ ಇಂಪಾರ್ಟೆಂಟ್.
ಮಾಡಿಸಿ ಸರ್, ಸ್ಪೀಡಾಗಿ ಮಾಡಿಸಿ.
ಸರ್, ಎಕ್ಸ್ಟ್ರಾ ಸ್ಪೇರ್ಸ್ ಮಾಡಿಸ್ತಾ ಇದ್ರೆ ಅಲ್ಲಿ ಸುಲಭ ಮಾಡ್ತಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.